ಇವತ್ತು ಅನೇಕ ಜನರು ತಂದೆ ತಾಯಿಗಳು ಬಂದು ಅಳ್ತಾ ಇದ್ದಾರ, ನನ್ನ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಗನು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಗಳು ನನ್ನ ಮಗನು ನಮ್ಮ ಮಾತು ಕೇಳ್ತಾ ಇಲ್ಲ, ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಅವರು ಅಳ್ತಾರ. ಅದಕ್ಕೆ ಕಾರಣ ಯಾರು? ನೀವು ಸರಿಯಾದ ಮಾರ್ಗವನ್ನು ಅವರಿಗೆ ತಿಳಿಯಪಡಿಸಲಿಲ್ಲ, ಸರಿಯಾದ ಮಾರ್ಗದಲ್ಲಿ ನಿಮ್ಮ ಮಕ್ಕಳನ್ನು ನೀವು ನಡೆಸಲಿಲ್ಲ. ಆದರೆ ದೇವರು ಹೇಳ್ತಾನೆ, ಅವರನ್ನು ಸರಿಯಾದ ಮಾರ್ಗದಲ್ಲಿ ನೀವು ನಡೆಸ್ರಿ. ಒಬ್ಬ ತಾಯಿ, ಒಬ್ಬ ಮಗನು, ಒಬ್ಬ ಮಗಳು, ಒಬ್ಬ ತಂದೆ, ನೀವು ನಿಮಗೆ ಕೊಟ್ಟಿರತಕ್ಕಂಥ ದೇವರು ಮಕ್ಕಳನ್ನು ನಿಮಗೆ ಯಾಕೆ ಕೊಟ್ಟಿದ್ದಾನೆ? ಅವರನ್ನು ಕುಡುಕನ್ನಾಗಿ ಮಾಡೋದಕ್ಕಲ್ಲ, ಅವರನ್ನು ಲೋಕಾನುಸಾರವಾಗಿ ಬೆಳೆಸೋದಕ್ಕಲ್ಲ, ಅವರು ದೇವರಂದ್ರೆ ಭಯ ಭಕ್ತಿ ಇಲ್ಲದೆ ಮಾತಾಡೋದಕ್ಕಲ್ಲ. ಏನ್ ಮಾಡ್ಬೇಕು? ನಿಮ್ಮನ್ನು ಗೌರವಿಸಬೇಕು, ದೇವರಿಗೆ ಭಯಪಡಬೇಕು, ದೇವರಲ್ಲಿ ನಂಬಿಕೆ ಇಡಬೇಕು, ದೇವರನ್ನು ಆರಾಧಿಸಬೇಕು. ಆ ರೀತಿಯಾಗಿ ನೀವು ಬೆಳೆಸಬೇಕು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಕ್ರಿಸ್ತ ಯೇಸುವಿನಲ್ಲಿ ನಿಮಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಯಪಡಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನೆನೆಸುತ್ತೇನೆ. ಈ ಒಂದು ದಿನದಲ್ಲಿ ದೇವರು ಒಂದು ವಿಶೇಷವಾದ ಸಂದೇಶವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ, ನಿಮ್ಮ ಜೊತೆ ಮಾತಾಡ್ಲಿಕ್ಕೆ, ದೇವರ ವಾಕ್ಯಗಳನ್ನು ತಿಳಿಯಪಡಿಸಲಿಕ್ಕೆ ದೇವರು ಅವಕಾಶ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾನು ದೇವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಒಂದು ದಿನದಲ್ಲಿ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಸಂದೇಶ ಏನು ಅಂದ್ರೆ, ಮಕ್ಕಳನ್ನು ಯಾವ ರೀತಿ ದೇವರ ಒಂದು ಭಯ, ದೇವರ ಒಂದು ಭಕ್ತಿಯಲ್ಲಿ ಬೆಳೆಸಬೇಕು ಎಂಬುದಾಗಿ ನಾವು ಕೆಲವೊಂದು ನಿಮಿಷಗಳು ದೇವರ ವಾಕ್ಯಗಳನ್ನು ಕೇಳುವವರಾಗಿರಬೇಕು, ಅದರಂತೆ ನಡೆಯುವವರಾಗಿರಬೇಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಪ್ರಿಯರಾದ ದೇವ ಜನರೇ, ಹಿಂದಿನ ದಿನದಲ್ಲಿ ಒಬ್ಬೊಬ್ಬರಿಗೆ ಇಬ್ಬರು ಮಕ್ಕಳು ಅಥವಾ ಮೂವರು, ನಾಲ್ವರು, ಐದು ಜನ ಮಕ್ಕಳು ಇರುತ್ತಾರೆ. ಅವರೆಲ್ಲರೂ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಾರ ಅಥವಾ ಸರಿಯಾದ ಮಾರ್ಗದಲ್ಲಿ ನಡೆಯದೇ ಇರತಕ್ಕಂಥ ಮಕ್ಕಳಾಗಿರುತ್ತಾರ ಎಂಬುದಾಗಿ ನಾವು ಲೋಕದಲ್ಲಿರತಕ್ಕಂಥ ಮನುಷ್ಯರನ್ನು ನೋಡುತ್ತೇವೆ. ಒಬ್ಬರಿಗೆ ಒಬ್ಬ ಮಗನಿದ್ದರು, ಒಬ್ಬ ಮಗಳಿದ್ದರು, ಇಬ್ಬರು ಇದ್ದರು, ಮೂವರಿದ್ದರು, ಅವರು ತಮ್ಮ ಮಕ್ಕಳನ್ನು ದೇವರ ಒಂದು ಭಯಭಕ್ತಿಯಲ್ಲಿ ಬೆಳೆಸುವ ತಂದೆ ತಾಯಿಗಳಾಗಿ ಇದ್ದಾರಾ? ಅದನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ತಮ್ಮನ್ನು ತಾವು ಪರಿಶೀಲನೆ ಮಾಡಿಕೊಳ್ಳಬೇಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಅಂದರೆ ಈ ಸಂದೇಶ ನಿಮಗೆ ಯಾವ ರೀತಿ ಉಪಯೋಗಕರವಾಗುತ್ತದೆ ಎಂಬುದಾಗಿ ನೆನೆಸಿದರೆ, ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಿಮ್ಮ ಮಕ್ಕಳನ್ನು ಯಾವ ರೀತಿಯಲ್ಲಿ ಬೆಳೆಸಬೇಕು. ಲೋಕದಲ್ಲಿ ನಾವು ನೋಡ್ತೇವೆ, ಸಿನಿಮಾ ಆಕ್ಟರ್ಗರ ಆಕ್ಟರ್ಸ್ ಅವರನ್ನಾಗಿರಬಹುದು, ಅಥವಾ ಲೋಕದಲ್ಲಿ ನಾವು ನೋಡ್ತೇವೆ, ಕೆಲವು ಜನರು ಅವರು ಯಾವ ರೀತಿ ಇದ್ದಾರೆ ಅಂದ್ರೆ ಲೋಕಾನುಸಾರವಾಗಿ ಜೀವನ ಮಾಡತಕ್ಕಂಥವರು, ಲೋಕಾನುಸಾರವಾಗಿ ಬೆಳೀತಕ್ಕಂಥವರು, ಲೋಕಾನುಸಾರವಾಗಿ ಮಾತಾಡುವಂಥವರು, ಲೋಕಾನುಸಾರವಾಗಿ ತಮ್ಮ ಶರೀರವನ್ನು, ತಮ್ಮ ಮನಸ್ಸನ್ನು, ಆಲೋಚನೆಯನ್ನು ಹಾಳು ಮಾಡಿಕೊಳ್ಳುವಂಥವರು ಇವಾಗ ಹಿಂದಿನ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದರೆ ದೇವರು ದೇವರನ್ನು ನಂಬಿದ ನಾವು ಹಾಗೂ ನಮ್ಮ ಕುಟುಂಬ, ನಮ್ಮ ಕುಟುಂಬದಲ್ಲಿರತಕ್ಕಂಥ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು? ಇವತ್ತು ದೇವರು ನಿಮ್ಮ ಜೊತೆಯಲ್ಲಿ ಮಾತಾಡಬೇಕು ಎಂಬುದಾಗಿ ಇಷ್ಟಪಟ್ಟಿದ್ದಾನೆ. ಆತನು ಆತನ ಪರಿಶುದ್ಧಾತ್ಮದಿಂದ ಮಾತಾಡುತ್ತಾನೆ. ಆದ ಕಾರಣ ಜ್ಞಾನೋಕ್ತಿಗಳು ಇಪ್ಪತ್ತು ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ ನೋಡೋಣ, ನಮ್ಮ ಮಕ್ಕಳನ್ನು ನಾವು ಯಾವ ರೀತಿಯಲ್ಲಿ ಬೆಳೆಸಬೇಕು. ದೇವರು ಅನೇಕರಿಗೆ ಆತನು ತನ್ನ ಮಕ್ಕಳನ್ನು ಕೊಡ್ಲಿಕ್ಕೆ ಇಷ್ಟ, ಆದ್ರೆ ಕೆಲವರಿಗೆ ಬೇಗನೆ ಕೊಡುತ್ತಾನೆ, ಕೆಲವರಿಗೆ ಮದುವೆ ಆದ ನಂತರ ಕೆಲವು ವರ್ಷ ಆದ ನಂತರ ಕೊಡುತ್ತಾನೆ. ಒಬ್ಬರಿಗೆ ಹಿಂದೆ, ಮತ್ತೊಬ್ಬರಿಗೆ ಮುಂದು, ಕೆಲವೊಬ್ಬರಿಗೆ ಆಲಸ್ಯವಾಗಿ ಕೊಡಬಹುದು. ಆದ್ರೆ ಪ್ರತಿ ಒಬ್ಬೊಬ್ಬರಿಗೆ ಆತನು ಮಕ್ಕಳನ್ನು ಕೊಡುವ ದೇವರು ಎಂಬುದಾಗಿ ನಾವು ಮರಿಬಾರದು. ಇವತ್ತು ದೇವರು ನಮಗೆ ಮಕ್ಕಳನ್ನು ಯಾಕೆ ಕೊಟ್ಟಿದ್ದಾನೆ ಅಂದ್ರೆ ಆತನ ಮಾರ್ಗದಲ್ಲಿ ನಡೆಸಬೇಕು, ಆತನ ಮಾರ್ಗದಲ್ಲಿ ಬೆಳೆಸಬೇಕು ಎಂಬುದಾಗಿ ದೇವರು ನಮಗೆ ಆತನು ತನ್ನ ಮಕ್ಕಳನ್ನು, ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿರತಕ್ಕಂಥ ಮಕ್ಕಳನ್ನು ದೇವರು ಕೊಟ್ಟಿದ್ದಾನೆ. ಮತ್ತೆ ಆ ಮಕ್ಕಳನ್ನು ನಾವು ಯಾವ ರೀತಿಯಲ್ಲಿ ಬೆಳೆಸ್ತಾ ಇದ್ದೀವಿ, ಅವರ ಬೆಳವಣಿಗೆ ಹೇಗೆ ಇರಬೇಕು ಎಂಬುದಾಗಿ ಸತ್ಯವೇದವು ಹೇಳುತ್ತದೆ. ದೇವರು ಯಾವ ರೀತಿಯಲ್ಲಿ ಬೆಳೆಸು ಎಂಬುದಾಗಿ ಹೇಳಿದ್ದಾನೆ. ನಾವು ಯಾವ ರೀತಿಯಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸ್ತಾ ಇದ್ದೇವೆ ಒಂದು ಸಾರಿ ಪರಿಶೀಲನೆ ಮಾಡಿಕೊಳ್ಬೇಕು. ಬನ್ನಿರಿ, ನಾವು ಸತ್ಯವೇದದ ಭಾಗದಲ್ಲಿ ನೋಡೋಣ. ಜ್ಞಾನೋಕ್ತಿಗಳು ಇಪ್ಪತ್ತೆರಡನೇ ಅಧ್ಯಾಯ ಆರನೇ ವಚನದಲ್ಲಿ ಈ ಮಾತು ಬರೆಯಲ್ಪಟ್ಟಿದೆ. ನಡಿಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಹೊರೆಯಾಗನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ನಡಿಬೇಕಾದಂತ ಮಾರ್ಗ ಏನ್ ಮಾಡ್ಬೇಕು? ತಿಳಿಸಬೇಕು ತಂದೆ ತಾಯಿಗಳು. ಯಾರಿಗೆ? ತಮ್ಮ ತಮ್ಮ ಮಕ್ಕಳಿಗೆ. ಈ ವಾಕ್ಯವನ್ನು ಕೇಳುವಂತ ಸಹೋದರಿ ಸಹೋದರನೇ, ನೀವು ನಿಮ್ಮ ಮಕ್ಕಳಿಗೆ ದೇವರ ಮಾರ್ಗವನ್ನು ತಿಳಿಸುವ ಅವಕಾಶ ದೇವರು ನಿಮಗೆ ಕೊಟ್ಟಿದ್ದಾನೆ. ದೇವರ ಮಾರ್ಗವನ್ನು ಯಾರು ತಿಳಿಸ್ತಾರ ಅಂದ್ರೆ ಶಿಕ್ಷಕರಲ್ಲ, ಲೋಕವಲ್ಲ, ಲೋಕದಲ್ಲಿರತಕ್ಕಂಥ ಮನುಷ್ಯರಲ್ಲ, ಬದಲಾಗಿ ತಂದೆ ತಾಯಿಗಳು ಆಗಿರತಕ್ಕಂಥ ನೀವು ದೇವರ ಮಾರ್ಗವನ್ನು ತೋರಿಸಬೇಕು, ದೇವರ ಮಾರ್ಗದಲ್ಲಿ ಬೆಳೆಸಬೇಕು. ಎಷ್ಟು ಜನ ಇಂದಿನ ದಿನದಲ್ಲಿ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ದೇವರ ಮಾರ್ಗದಲ್ಲಿ ಬೆಳೆಸಲಿಕ್ಕೆ ಇಷ್ಟಪಡುತ್ತಾರೆ? ಎಷ್ಟು ಜನ ದೇವರ ಮಾರ್ಗದಲ್ಲಿ ನಡಿಬೇಕೆಂಬುದಾಗಿ ಆಶೆ ಇದೆಯೋ ಅಂಥವರೆಲ್ಲರಿಗೆ ದೇವರು ಏನ್ ಹೇಳುತ್ತಾನಂದ್ರೆ, ನಡಿಬೇಕಾದ ಮಾರ್ಗ ಮಾರ್ಗವನ್ನು ನಿಮ್ಮ ಮಕ್ಕಳಿಗೆ ತಿಳಿಯಪಡಿಸ್ತಾರೆ, ತಿಳಿಯಪಡಿಸ್ತಾರೆ. ಯಾರು ತಿಳಿಯಪಡಿಸಬೇಕು? ತಂದೆಯಾಗಿದ್ದುಕೊಂಡು ತಾಯಿಯಾಗಿದ್ದುಕೊಂಡಂತ ನೀವು ನಿಮ್ಮ ಮಕ್ಕಳಿಗೆ ಮಾರ್ಗವನ್ನು ತಿಳಿಯ ತಿಳಿಯಪಡಿಸಬೇಕು. ಇದು ದೇವರ ಮಾರ್ಗ, ಇದು ಪರಿಶುದ್ಧ ಮಾರ್ಗ, ಇದು ವಾಕ್ಯದ ಮಾರ್ಗ, ಇದು ದೇವರ ಸನ್ನಿಧಿಗೆ ಹೋಗತಕ್ಕಂಥ ಮಾರ್ಗ. ಮಗನೇ, ಮಗಳೇ, ಈ ಮಾರ್ಗದಲ್ಲಿ ನಾವು ನಡೆಯಬೇಕು. ಲೋಕಸ್ಥರು ಅನೇಕ ಜನರಿದ್ದಾರೆ. ಆ ಲೋಕಸ್ಥರು ಅನೇಕ ಜನರು ದೇವರ ಮಾರ್ಗವನ್ನು ಬಿಟ್ಟು ಬೇರೆ ಮಾರ್ಗದಲ್ಲಿ ನಡೀತಾ ಇದ್ದಾರೆ. ಅಂಥವರನ್ನು ನಾವು ಗಮನದಲ್ಲಿ ಇಟ್ಟುಕೊಂಡು ಇವತ್ತು ನಮಗೆ ಕೊಟ್ಟಿರತಕ್ಕಂಥ ಮಕ್ಕಳನ್ನು ನಾವು ಒಳ್ಳೆ ಮಾರ್ಗದಲ್ಲಿ ನಡೆಸೋಣ. ಯಾಕೆ ಅವರನ್ನು ಕೆಟ್ಟ ದಾರಿಯಲ್ಲಿ, ಕೆಟ್ಟ ಮಾರ್ಗದಲ್ಲಿ ನಡೆಸಬೇಕು? ನಡೆಸಬಾರದು ಎಂಬುದಾಗಿ ದೇವರು ನಮಗೆ ತನ್ನ ಮಕ್ಕಳನ್ನು ಕೊಟ್ಟಿದ್ದಾನಲ್ವಾ? ನಮ್ಮ ನಮಗೆ ಬೇಕಾದಂತ ವರಗಳನ್ನು ದೇವರು ಅನುಗ್ರಹ ಮಾಡಿಕೊಟ್ಟಿದ್ದಾನೆ. ಯಾಕೆ? ಆತನ ಮಾರ್ಗದಲ್ಲಿ ನಡೆಸ್ರಿ. ಎಷ್ಟು ಜನ ತಂದೆ ತಾಯಿಗಳು ದೇವರ ಮಾರ್ಗದಲ್ಲಿ ತಮ್ಮ ಮಕ್ಕಳು ಬೆಳಿಬೇಕು ಎಂಬುದಾಗಿ ಆಶೆ ಇದೆ. ಆಶೆ ಇದೆಯಲ್ವಾ ನಿಮ್ಗೆಲ್ಲರಿಗೆ? ದೇವರು ಬಳಿಯಲ್ಲಿ, ದೇವರ ಮಾರ್ಗದಲ್ಲಿ ನನ್ನ ಮಕ್ಕಳು ಬೆಳಿಬೇಕ್ರಿ, ಆಶೆ ಇದೆ. ಮತ್ತೆ ಆಶೆ ಇದೆ ಹೊರತು ದೇವರ ಆಲಯದಲ್ಲಿ ಅವರನ್ನು ಕರ್ಕೊಂಡು ಬಂದಿದ್ದೀಯಾ ದೇವರ ವಾಕ್ಯವನ್ನು ಕೇಳೋದಿಕ್ಕೆ? ಪ್ರತಿ ವಾರ ಸಂಡೇ ಸ್ಕೂಲು ಇರತಕ್ಕಂಥ ಸಮಯದಲ್ಲೂ, ವಾಕ್ಯ ಸಂದೇಶ ಇರಬೇಕಾದಂಥ ಸಮಯದಲ್ಲೂ ಅವರಿಗೆ ನೀವು ತಿಳಿಯಪಡಿಸಬೇಕು. ಏನು ತಿಳಿಯಪಡಿಸಬೇಕು? ಇವತ್ತು ಭಾನುವಾರ, ಇವತ್ತು ನಾವು ದೇವರ ಸನ್ನಿಧಿಗೆ ಹೋಗೋಣ, ದೇವರನ್ನು ಆರಾಧಿಸಕ್ಕೆ ಹೋಗೋಣ. ಬದಲಾಗಿ ನಾನು ಮಾತ್ರ ಅಲ್ಲ, ನೀವೆಲ್ಲರೂ ಬರಬೇಕು. ಗಂಡನನ್ನು, ಹೆಂಡತಿಯನ್ನು, ಮಕ್ಕಳನ್ನು ಕರ್ಕೊಂಡು ಬರಬೇಕು. ಎಲ್ಲಿಗೆ? ದೇವರ ಆಲಯಕ್ಕೆ, ದೇವರ ಸನ್ನಿಧಿಗೆ ಕರ್ಕೊಂಡು ಬರಬೇಕು. ಯಾಕೆ? ಅವರ ಜೊತೆ ದೇವರು ಮಾತಾಡುತ್ತಾನೆ, ಅವರ ಜೀವಿತವನ್ನು ದೇವರು ತಿಳಿಯಪಡಿಸುತ್ತಾನೆ, ಅವರು ಒಂದು ಉದ್ದೇಶವನ್ನು ದೇವರು ಅವರಿಗೆ ಪ್ರಕಟಪಡಿಸುತ್ತಾನೆ. ಆದ ಕಾರಣ ನಿಮ್ಮ ಮಕ್ಕಳನ್ನು ದೇವರ ಸನ್ನಿಧಿಯಲ್ಲಿ ನೀವು ಕರ್ಕೊಂಡು ಬಂದಾಗ ಪರಿಶುದ್ಧಾತ್ಮನು ಮಾತಾಡಿ ಯಾವ ರೀತಿ ನಿನ್ನ ಮಗಳನ್ನು ಬೆಳೆಸಬೇಕು, ಯಾವ ರೀತಿ ನಿನ್ನ ಮಗನನ್ನು ಬೆಳೆಸಬೇಕು ಎಂಬುದಾಗಿ ಪರಿಶುದ್ಧಾತ್ಮನು ಆತನ ವಾಕ್ಯಗಳ ಮೂಲಕ ನಿಮಗೆ ತಿಳಿಯಪಡಿಸುತ್ತಾನೆ.
ತಿಳಿಯಪಡಿಸುತ್ತಾನೆ. ಆದ ಕಾರಣ ಪ್ರಿಯ ಸಹೋದರರೇ, ಇವತ್ತು ನಿಮ್ಮ ನಿಮ್ಮ ಅಂತರಾತ್ಮವನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಬೇಕು. ನನ್ನ ಮಗಳನ್ನು, ನನ್ನ ಮಗನನ್ನು ದೇವರ ಭಯಭಕ್ತಿಯಲ್ಲಿ ನಾನು ಬೆಳೆಸ್ತಾ ಇದ್ದೀನಿಯಾ ಇಲ್ವಾ, ಅವರನ್ನು ಬಿಟ್ಟು ಬಿಟ್ಟಿದ್ದೀನಾ? ಒಂದು ವೇಳೆ ನಿನ್ನ ಮಗನನ್ನು ನಿನ್ನ ಮಗಳನ್ನು ದೇವರ ಭಯಭಕ್ತಿಯಲ್ಲಿ ನೀನು ಬೆಳೆಸದೆ ಹೋದರೆ ಒಂದು ದಿನ ಅವರು ನಿಮಗೆ ಯಾವ ರೀತಿ ಕಾಣುತ್ತಾರೆ? ವಿರೋಧಗಳಾಗಿ ಕಾಣುತ್ತಾರೆ. ನಿಮ್ಮನ್ನು ಹೊಡೆಯುವವರಾಗಿ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡುವವರಾಗಿ, ನಿಮಗೆ ಗೌರವವನ್ನು ಕೊಡದೆ, ಸರಿಯಾದಂತ ರೀತಿಯಲ್ಲಿ ನಿಮಗೆ ಕೊಡಬೇಕಾದಂತ ಒಂದು ಘನತವನ್ನು ಕೊಡದೆ ಅವರು ದುರ್ಮಾರ್ಗರ ದುರ್ಮಾರ್ಗರಾಗಿ ಕಾಣುತ್ತಾರೆ ಎಂಬ ಒಂದು ಸತ್ಯವನ್ನು ನೀವು ತಿಳ್ಕೊಳ್ಳಬೇಕು. ಅನೇಕ ಜನರು ತಂದೆ ತಾಯಿ ನನ್ನ ಹತ್ರ ಬಂದು ಹೇಳ್ತಾರೆ, ನನ್ನ ಮಗನು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ, ಕಾಲೇಜಿಗೆ ಅವರು ಹೋಗ್ತಾ ಇಲ್ಲ. ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದಾರಾ? ತಿರುಗಲಾಡಕ್ಕೆ ಹೋಗ್ತಾ ಇದ್ದಾರಾ? ಹೌದಾ ಇಲ್ವಾ? ಇವತ್ತಿನ ದಿನದಲ್ಲಿ ತಂದೆ ತಾಯಿಗಳನ್ನು ನೋಡ್ರಿ, ಅವರು ಅಳ್ತಾ ಇದ್ದಾರ ತಮ್ಮ ಮಕ್ಕಳ ಮಕ್ಕಳ ಜೀವಿತವನ್ನು ನೆನೆಸಿಕೊಂಡು, ಜೀವನವನ್ನು ನೆನೆಸಿಕೊಂಡು. ಯಾಕೆ? ಅಯ್ಯೋ, ನನ್ನ ಮಗನು ಕುಡಿತನದಲ್ಲಿ ಮುಳುಗಿ ಬಿಟ್ಟಿದ್ದಾನೆ, ನನ್ನ ಮಗನು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಗನು ಸರಿಯಾದ ಮಾರ್ಗದಲ್ಲಿ ನಡೀತಾ ಇಲ್ಲ, ನನ್ನ ಮಗನು ಕುಟುಂಬವನ್ನು ಕುಟುಂಬದಲ್ಲಿರತಕ್ಕಂತ ವಿಷಯಗಳನ್ನು ಆಲೋಚನೆ ಮಾಡ್ತಾ ಇಲ್ಲ, ನನ್ನ ಮಗನು ನನ್ನನ್ನು ಸಂತಾಯಿಸ್ತಾ ಇಲ್ಲ, ನನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ, ನನ್ನ ಯೋಗ ಕ್ಷೇಮವನ್ನು ತಿಳ್ಕೊಳ್ತಾ ಇಲ್ಲ, ನನ್ನ ಮಗನು ನನ್ನ ಬಗ್ಗೆ ಕ್ಷೇಮವನ್ನು ಕೇಳ್ತಾ ಇಲ್ಲ, ಅವನು ಇವತ್ತು ದಾರಿ ತಪ್ಪಿದ್ದಾನೆ, ಮಾರ್ಗ ತಪ್ಪಿದ್ದಾನೆ, ನನ್ನ ಬಿಟ್ಟು ಬಿಟ್ಟಿದ್ದಾನೆ, ಇವತ್ತು ಲೋಕದ ಕಡೆಗೆ ಓಡುತ್ತಿದ್ದಾನೆ ಎಂಬುದಾಗಿ ಅನೇಕ ತಂದೆ ತಾಯಿಯರು ಅಳ್ತಾ ಇದ್ದಾರ್ರಿ, ಅಳ್ತಾ ಇದ್ದಾರ. ಅದಕ್ಕೆ ಕಾರಣ ಯಾರು? ನೀವಲ್ವಾ? ಅದಕ್ಕೆ ಕಾರಣ ಯಾರು? ನೀನಲ್ವಾ? ಇಲ್ಲಿ ಏನ್ ನೋಡ್ತೀವಿ ದೇವರ ವಾಕ್ಯದಲ್ಲಿ? ನಡಿಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಕಲಿಸಿಕೊಡು. ಒಬ್ಬ ಶಿಕ್ಷಕನಾಗಿ ಏನ್ ಮಾಡ್ಬೇಕು? ನಿನ್ನ ಮಗನಿಗೆ ನಿನ್ನ ಮಗಳಿಗೆ ಕಲಿಸಿಕೊಡಬೇಕು. ಏನು ಕಲಿಸಿಕೊಡಬೇಕು? ಯಾವ ರೀತಿ ವಾಕ್ಯವನ್ನು ಓದಬೇಕು, ಯಾವ ರೀತಿ ಕೂತ್ಕೊಳ್ಬೇಕು, ಯಾವ ರೀತಿ ಪ್ರಾರ್ಥನೆ ಮಾಡಬೇಕು, ಯಾವ ರೀತಿ ದೇವರ ಒಂದು ಹಾಡುಗಳನ್ನು ಹಾಡಬೇಕು ಎಂಬುದಾಗಿ ನೀನು ಆ, ನಿಮ್ಮ ಜೊತೆಯಲ್ಲಿ ನಿಮ್ಮ ಮಕ್ಕಳನ್ನು ಇಟ್ಟುಕೊಂಡು ಅವರಿಗೆ ಕಲಿಸಬೇಕು. ಮಾ ಹಾಗೆ ಕಲಿಸಿದಾಗ ಅವರು ಕಲ್ತುಕೊಳ್ಳುತ್ತಾರೆ. ಒಂದು ವೇಳೆ ನೀವೇ ಕಲಿಸಿಲ್ಲ ಅಂದ್ರೆ ಅವ್ರು ಕಲ್ತ್ಕೊಳ್ಳಲಿಕ್ಕೆ ಸಾಧ್ಯತೆ ಇದೆಯಾ? ಇಲ್ವಲ್ರಿ. ಎಷ್ಟು ಜನ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ತಮ್ಮ ಹತ್ರ ಇಟ್ಟುಕೊಂಡು ದೇವರ ವಾಕ್ಯವನ್ನು ಕಲಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಯಾರನ್ನು ನೋಡ್ರಿ, ಇವತ್ತು ತುಂಬಾ ನಾನು ಬ್ಯುಸಿಯಾಗಿ ಬಿಟ್ಟಿದ್ದೇನ್ರಿ. ಯಾಕೆ? ಉದ್ಯೋಗ ಇದೆ, ಯಾಕೆ ವ್ಯಾಪಾರ ಇದೆ, ಯಾಕೆ ಅನೇಕ ಸ್ಥಳಗಳಲ್ಲಿ ನಾನು ಹೋಗಿ ಕೆಲಸ ಮಾಡಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದ್ರೆ ಸಾಯಂಕಾಲ ಆರು ಗಂಟೆಗೆ ಬರ್ತೀನಿ, ಬೆಳಿಗ್ಗೆ ಹತ್ತು ಗಂಟೆಗೆ ಹೋದ್ರೆ ಸಾಯಂಕಾಲ ಎಂಟು ಗಂಟೆಗೆ ಬರ್ತೀನಿ. ಅಯ್ಯೋ, ನನ್ನ ಮಕ್ಕಳಿಗೆ ವಾಕ್ಯವನ್ನು ಕಲಿಸ್ಲಿಕ್ಕೆ ನನಗೆ ಸಮಯ ಇಲ್ಲ.
ಎಂಬುದಾಗಿ ಮಾತಾಡ್ತಾ ಇರ್ತಾರ ಅನೇಕರು. ಆದ್ರೆ ನೀನು ನಾನು ಹಾಗೆ ಇರಬಾರದು ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತಾ ಇದೆ. ದೇವರ ವಾಕ್ಯ ಹೇಳ್ತದೆ. ಆದ ಕಾರಣ ಏನ್ ಮಾಡ್ಬೇಕು? ನಡಿಬೇಕಾದಂತ ಮಾರ್ಗವನ್ನು ಅವನಿಗೆ ತಿಳಿಯಪಡಿಸಬೇಕು. ಯಾರು ತಿಳಿಸಬೇಕು? ತಂದೆ ತಾಯಿ ಆಗಿರತಕ್ಕಂತ ನೀವೇ ತಿಳಿಸಬೇಕು, ತಿಳಿಸಬೇಕು. ಒಂದು ವೇಳೆ ಆ ಮಾರ್ಗವನ್ನು ನೀವು ತಿಳಿಸಿಲ್ಲ ಅಂದ್ರೆ, ಆ ಮಾರ್ಗ ಯಾವ ಮಾರ್ಗ, ಯಾವ ರೀತಿ ನಡಿಬೇಕು ಎಂಬ ಮಾರ್ಗ ನೀವು ತಿಳಿಸಿಲ್ಲ ಅಂದ್ರೆ ಅವ್ರು ಯಾವ ರೀತಿ ಆಗ್ತಾರ ಗೊತ್ತಾ? ಒಂದ್ಸರಿ ನೋಡೋಣ. ಸಾಮುವೇಲನ ಪ್ರವಾದನ ಗ್ರಂಥ ಎರಡನೇ ಅಧ್ಯಾಯ ಹನ್ನೆರಡನೇ ವಚನ. ಮೊದಲನೇ ಸಮುವೇಲ ಎರಡನೇ ಅಧ್ಯಾಯ ಹನ್ನೆರಡನೇ ವಚನ ಓದೋಣ ಒಂದ್ಸರಿ. ಒಂದು ವೇಳೆ ನಾವು ದೇವರ ಭಯಲ್ಲಿ, ದೇವರ ಭಕ್ತಿಯಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸದೆ ಹೋದರೆ ಯಾವ ರೀತಿ ಹಾಳಾಗಿ ಹೋಗುತ್ತಾರೋ ಎಂಬುದಾಗಿ ಕೇಳೋಣವಾ? ನೋಡೋಣ. ಮೊದಲನೇ ಸಮುವೇಲು ಎರಡನೇ ಅಧ್ಯಾಯ ಹನ್ನೆರಡನೇ ವಚನ. ಏಲಿಯ ಮಕ್ಕಳು ಬಹು ದುಷ್ಟರಾಗಿದ್ದರು, ಅವರು ಯೆಹೋವನನ್ನು ಲಕ್ಷಿಸುತ್ತಿರ್ಲಿಲ್ಲ. ಏನಾಗಿದ್ದಾರಂತೆ? ಏನಾಗಿದ್ದಾರಂದ್ರೆ ಇಲ್ಲಿ ಏಲಿಯನ ಮಕ್ಕಳು ಯಾರು? ಯಾಜಕನ ಮಕ್ಕಳು. ದೇವರ ಆಲಯದಲ್ಲಿ ಯಜ್ಞ ಹೋಮಗಳನ್ನು ಅರ್ಪಿಸತಕ್ಕಂತ ಒಬ್ಬ ಏಲಿಯ, ಇವನ ಮಕ್ಕಳು ಯಾವ ರೀತಿ ಆಗಿದ್ದಾರಂತ? ಬಹು ದುಷ್ಟರಾಗಿದ್ದಾರೆ, ಬಹು ದುರ್ಮಾರ್ಗರಾಗಿದ್ದಾರೆ. ಕೆಟ್ಟತನ, ಕೆಟ್ಟ ನಡತೆ, ಕೆಟ್ಟ ಮಾತು, ಕೆಟ್ಟ ಅಲವಾಟ್ ಅಭ್ಯಾಸಗಳಲ್ಲಿ ಅವರು ಮುಳುಗಿದ್ದಾರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಪ್ರಿಯ ತಂದೆ ತಾಯಿಗಳೇ, ನೀವು ನಿಮ್ಮ ಮಕ್ಕಳನ್ನು ದೇವರ ಭಯದಲ್ಲಿ, ದೇವರ ಭಕ್ತಿಯಲ್ಲಿ ಕಲಿಸಿಲ್ಲ ಅಂದ್ರೆ ಈ ರೀತಿಯಾಗಿ ಕಾಣುತ್ತಾರೆ ಅವರು ಕೂಡ. ಏಲಿಯನ ಮಕ್ಕಳು ಯಾವ ರೀತಿ ದುಷ್ಟರಾದರು ಅದಕ್ಕೆ ನೋಡ್ತೇವೆ, ಅವರು ಯೆಹೋವನನ್ನು ಲಕ್ಷಿಸ್ತಿರ್ಲಿಲ್ಲ. ಅಂದ್ರೆ ದೇವರೆಂಬುದು ಅವ್ರಿಗೆ ಗೊತ್ತಿಲ್ಲ ಅಂತ ಆ ರೀತಿ ಜೀವನ ಮಾಡಿದ್ರಂತ. ಇದು ದುಃಖಕರವಾದಂತ ಮಾತು, ಇದು ಚಿಂತೆಕರವಾದಂತ ಮಾತು, ಇದು ವೇದನೆಕರವಾದಂತ ಮಾತು ಆಗಿದೆ. ನಮ್ಮ ಮಕ್ಕಳನ್ನು ನಾವು ಅವರಿಗೆ ತಿಳಿಸಬೇಕು, ದೇವರಿದ್ದಾನೆ, ದೇವರಿಗೆ ಭಯಪಡು, ದೇವರಿಗೆ ಭಯಭಕ್ತಿಯಿಂದ ನಡೆದುಕೋ ಎಂಬುದಾಗಿ ಬೋಧಿಸಬೇಕು, ಎಂಬುದಾಗಿ ತಿಳಿಸಬೇಕು ಅವರಿಗೆ. ನಿಮ್ಮ ಕೈಲಿ ತಿಳಿಸೋದು ಆಗಿಲ್ಲ ಅಂದ್ರೆ ಆತನ ಆಲಯಕ್ಕೆ ಕರ್ಕೊಂಡು ಬನ್ರಿ, ಸೇವಕರು ತಿಳಿಸುತ್ತಾರೆ, ದೇವರು ತಿಳಿಸುತ್ತಾನೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಪ್ರೀತಿಸಬೇಕು, ಯಾವ ರೀತಿ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಯಾವ ರೀತಿ ತಂದೆ ತಾಯಿಯರಿಗೆ ವಿಧೇಯರಾಗಬೇಕು, ಯಾವ ರೀತಿ ತಂದೆ ತಾಯಿ ಹತ್ರ ಮಾತಾಡಬೇಕು, ಯಾವ ರೀತಿ ತಂದೆ ತಾಯಿಯ ಸಂಶಯ ಕ್ಷೇಮವನ್ನು ನೋಡಿಕೊಳ್ಳಬೇಕು, ಅವರನ್ನು ಅರ್ಥ ಮಾಡಿಕೊಳ್ಳಬೇಕು, ಅವರ ಕಷ್ಟದಲ್ಲಿ, ನೋವಲ್ಲಿ, ಚಿಂತೆಯಲ್ಲಿ, ವೇದನೆಯಲ್ಲಿ, ದುಃಖದಲ್ಲಿ ಅವರನ್ನು ಪರಂಪರಿಸಬೇಕು. ದೇವರು ತಿಳಿಸಿಕೊಡ್ತಾನೆ.
ದೇವರು ಅವರ ಜೊತೆ ಮಾತಾಡುತ್ತಾನೆ. ಆತನ ಸನ್ನಿಧಿಗೆ ಕರ್ಕೊಂಡು ಬರಬೇಕು ನಾವು. ಕೇವಲ ನಾವೊಂದೇ ಬಂದ್ರೆ ಸಾಲದು, ಕೇವಲ ನೀವೊಂದೇ ಬಂದ್ರೆ ಸಾಲದು, ಬದಲಾಗಿ ನಿಮ್ಮ ಮಕ್ಕಳು ಸಹ ಬರಬೇಕು. ಆ ರೀತಿ ಅಭ್ಯಾಸ ಮಾಡಿಕೊಡ ಮಾಡಿಕೊಡ್ಬೇಕು ನೀವು ಅವರಿಗೆ. ಯಾವಾಗ? ಚಿಕ್ಕವನಿದ್ದಾಗಲಿಂದನೇ, ಚಿಕ್ಕವರು ಇರಬೇಕಾದಂತ ಸಮಯದಲ್ಲೇ ಇದು ಸತ್ಯವೇದ ನಾವು ಹಿಡ್ಕೊಂಡು ಹೋಗ್ಬೇಕು. ಇದು ಸತ್ಯವೇದ, ಇದನ್ನು ನಾವು ಓದ್ಬೇಕು. ಇಲ್ಲಿ ದೇವರಿದ್ದಾನೆ, ಪ್ರಾರ್ಥನೆ ಮಾಡಬೇಕು. ನಮ್ಮ ಕಷ್ಟಗಳಿಂದ, ಕಣ್ಣೀರಿಂದ, ವೇದನೆಯಿಂದ, ಸಮಸ್ಯೆಗಳಿಂದ, ಬಾಧೆಗಳಿಂದ ಆತನು ನಮ್ಮನ್ನು ಬಿಡಿಸುತ್ತಾನೆ. ಶಾಂತಿ, ಸಮಾಧಾನ, ನೆಮ್ಮದಿ, ಅನುಗ್ರಹ ಮಾಡಿಕೊಡ್ತಾನೆ. ಮಕ್ಕಳಿಗೆ ಹೇಳಿಕೊಡಬೇಕು, ಮಕ್ಕಳಿಗೆ ಕಲಿಸಿಕೊಡಬೇಕು. ನೋಡ್ರಿ, ಮಕ್ಕಳು ಹುಟ್ಟಿದ ತಕ್ಷಣನೇ ನಾವೇನ್ ಮಾಡ್ತೀವಿ? ಸಂತೋಷ ಪಡ್ತೇವೆ, ಆನಂದ ಪಡ್ತೇವೆ. ಆದ್ರೆ ಆ ಮಕ್ಕಳಿಗೆ ದೇವರ ಭಯ, ದೇವರ ಜ್ಞಾನ, ದೇವರ ಭಕ್ತಿ ಭೀತಿ ಕಲಿಸಿಲ್ಲ ಅಂದ್ರೆ ದೇವರು ಎಷ್ಟು ಚಿಂತೆ ಮಾಡುತ್ತಾನೆ, ಎಷ್ಟು ಸಂಕಟದಲ್ಲಿ ಆತನ ಪ್ರಯಾಸ ಅಥವಾ ಆತನ ಕಷ್ಟ ಹೇಳಿಕೊಳ್ಳಕ್ಕಾಗುತ್ತ? ಯಾಕೆ? ಅಯ್ಯೋ, ನಿಮಗೆ ಮಕ್ಕಳನ್ನು ನಾನು ಯಾಕೆ ಕೊಟ್ಟಿದ್ದೇನೆ? ಆತನ ಮಾರ್ಗದಲ್ಲಿ ಬೆಳೆಸೋದಕ್ಕಲ್ಲ. ಮತ್ತೆ ನೀವೇನ್ ಮಾಡ್ತಾ ಇದ್ದೀರಿ? ಅವರನ್ನು ದುರ್ಮಾರ್ಗರಾಗಿ ಮಾಡ್ತಾ ಇದ್ದೀರಿ, ಅವರನ್ನು ದುಷ್ಟರಾಗಿ ಮಾಡ್ತಾ ಇದ್ದೀರಿ. ಮತ್ತೆ ಆ ರೀತಿ ನಾವು ಇರ್ಬೇಕಾ? ಆ ರೀತಿ ನಾವು ಇರಬಾರದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅದಕ್ಕೆ ನೋಡ್ತೇವೆ ನಾವು ಹನ್ನಳ ಬಗ್ಗೆ ನಿಮಗೆ ಎಲ್ಲರಿಗೆ ಗೊತ್ತುಂಟು. ಒಂದು ವಚನವನ್ನು ನೋಡಿಕೊಳ್ಳೋಣ. ಅದೇ ಮೊದಲನೇ ಸಮುವೇಲ ಮೊದಲನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ನಾವು ನೋಡೋಣ. ಮೊದಲನೇ ಸಮುವೇಲು ಮೊದಲನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ನಾನು ಇವನನ್ನು ಯೆಹೋವನಿಗೆ ಒಪ್ಪಿಸಿ ಬಿಟ್ಟಿದ್ದೇನೆ, ಇವನು ಜೀವದಿಂದ ಇರುವ ತನಕ ಆತನಿಗೆ ಪ್ರತಿಷ್ಠನಾಗಿರುವನು ಎಂದು ಹೇಳಿದಳು. ಆಮೇಲೆ ಅವರು ಯೆಹೋವನಿಗೆ ನಮಸ್ಕರಿಸಿದರು. ಯಾರು ನಮಸ್ಕರಿಸಿದರು? ಹನ್ನಳು, ಗಂಡ ಮತ್ತು ಸಮುವೇಲನು. ಏನು ಮಾಡಿದ್ರಂತ? ನಮಸ್ಕಾರ ಮಾಡಿದರು. ಅದು ಯಾರು ಕಲಿಸಿಕೊಟ್ರು? ಹನ್ನಳು ಕಲಿಸಿಕೊಟ್ಟಿದ್ದಾಳೆ ಸಮುವೇಲನಿಗೆ. ಇವತ್ತು ತಂದೆಯಾಗಿದ್ದುಕೊಂಡು ತಾಯಿಯಾಗಿದ್ದುಕೊಂಡು ನಿನ್ನ ಮಕ್ಕಳಿಗೆ ನೀನ್ ಏನ್ ಮಾಡ್ಬೇಕು? ಕಲಿಸಿಕೊಡಬೇಕು. ಆತನ ಸನ್ನಿಧಿಯಲ್ಲಿ ಯಾವ ರೀತಿ ಕುಂತುಕೊಳ್ಳಬೇಕು, ಆತನ ಸನ್ನಿಧಿಯಲ್ಲಿ ಯಾವ ರೀತಿ ನಾವು ಭಯಭಕ್ತಿಯನ್ನು ತೋರ್ಪಡಿಸಿಕೊಳ್ಳಬೇಕು. ಏನ್ ಮಾಡ್ಬೇಕು? ತಂದೆ ತಾಯಿಗಳಾಗಿರತಕ್ಕಂಥ ನೀವು ತಿಳಿಯಪಡಿಸಬೇಕು. ಪ್ರತಿದಿನ ತಿಳಿಸ ತಿಳಿಯಪಡಿಸಬೇಕು. ಪ್ರತಿದಿನ ನೀವು ಸ್ಕೂಲಿಗೆ ಅಥವಾ ಕಾಲೇಜಿಗೆ ನೀವು ಹೋಗ್ಬೇಕಾದಂಥ ಸಮಯದಲ್ಲಿ, ಅವರನ್ನು ಕಳಿಸ್ಬೇಕಾದಂಥ ಸಮಯದಲ್ಲಿ ಅವರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಹೋಗ್ತಾರ, ಪ್ರತಿದಿನ ಹೋಗ್ತಾರ ಕಲ್ತ್ಕೊಳ್ಳಲಿಕ್ಕೆ?
ಹಲೋ, ಅರ್ಥ ಆಗುತ್ತಾ ನಾನು ಹೇಳೋದು? ಅಂದ್ರೆ ನಿಮ್ಮ ಮಕ್ಕಳು ಎಲ್ ಕೆ ಜಿ ಆಗಿರ್ಬೋದು, ಯು ಕೆ ಜಿ ಆಗಿರ್ಬೋದು, ಫಸ್ಟ್ ಸ್ಟ್ಯಾಂಡ್ ಸೆಕೆಂಡ್ ಆ ತರ ನಾವು ನೋಡ್ಕೊಳ್ತೇವೆ ಹತ್ತು, ಅಥವಾ first P U C, second P U C, degree ಈ ತರ ನಾವು ನೋಡ್ಬೇಕಾದಂತ ಸಮಯದಲ್ಲಿ ಅವರು ಪ್ರತಿದಿನ ಎಲ್ಲಿಗೆ ಹೋಗ್ಬೇಕು? ಶಾಲೆಗೆ ಹೋಗ್ಬೇಕು. ಪ್ರತಿದಿನ ಎಲ್ಲಿಗೆ ಹೋಗ್ಬೇಕು? ಕಾಲೇಜಿಗೆ ಹೋಗ್ಬೇಕು. ಪ್ರತಿದಿನ ಎಲ್ಲಿಗೆ ಹೋಗ್ಬೇಕು? ಕಲ್ತಿಕೊಳ್ಳಲಿಕ್ಕೆ, ಕಲೀಲಿಕ್ಕೆ ಹೋಗ್ಬೇಕು. ಅವರು ಅವರು ಪ್ರತಿದಿನ ಹೋದಾಗ ತಾನೇ ಕಲೀಲಿಕ್ಕೆ ಸಾಧ್ಯ. ಅದೇ ರೀತಿ ತಂದೆ ತಾಯಿ ಆಗಿರ್ತಕ್ಕಂಥ ನೀವು ಸಹ ಪ್ರತಿದಿನ ನಿಮ್ಮ ಮಕ್ಕಳನ್ನು ನಿಮ್ಮ ಹತ್ರ ಇಟ್ಟುಕೊಂಡು ಕಲಿಸಬೇಕು. ಎಷ್ಟು ಜನ ಕಲಿಸ್ತಾ ಇದ್ದೀರಿ ನಿಮ್ಮ ಮಕ್ಕಳನ್ನು ನಿಮ್ಮ ಹತ್ರ ಇಟ್ಟುಕೊಂಡು? ಏನ್ ಮಾಡ್ಬೇಕು ನಾವು? ಕಲಿಸ್ಬೇಕು. ಏನ್ ಕಲಿಸ್ಬೇಕು? ದೇವರ ವಾಕ್ಯ ಓದುದು. ಏನ್ ಕಲಿಸ್ಬೇಕು? ಯಾವ ರೀತಿ ಮಾತಾಡಬೇಕು ಎಂಬುದಾಗಿ ಆತನಿಗೆ ಏನ್ ಮಾಡ್ಬೇಕು? ಕಲಿಸಿಕೊಡ್ಬೇಕು. ಇವತ್ತು ನಮ್ಮ ಮಧ್ಯದಲ್ಲಿ ಅಂತ ತಂದೆ ತಾಯಿಗಳು ಇರೋದಾದ್ರೆ ಒಳ್ಳೇದು. ಒಂದು ವೇಳೆ ನಿನ್ನ ಮಕ್ಕಳಿಗೆ ಕಲಿಸೋದಕ್ಕೂ ನಿನಗೆ ಸಮಯ ಇಲ್ಲ ಎಂಬುದಾಗಿ ಯಾವಾಗ ನೋಡು ಕೆಲಸ ಕೆಲಸ, ಯಾವಾಗ ನೋಡು ವ್ಯಾಪಾರ ವ್ಯಾಪಾರ, ಯಾವಾಗ ನೋಡು ಬೆಳಿಗ್ಗೆ ಆದ ತಕ್ಷಣ ಓಡೋದು ಓಡದೇನೆ, ಆ ರೀತಿ ನೀನಿದ್ರೆ ಅವರು ಒಳ್ಳೆ ಮಾರ್ಗದಲ್ಲಿ ನಡೆಯೋದು ಯಾವಾಗ, ನಿನ್ನ ಮಾತು ಕೇಳೋದು ಯಾವಾಗ, ನಿನ್ನನ್ನು ಗೌರವಿಸುವುದು ಯಾವಾಗ? ಒಂದ್ಸರಿ ಆಲೋಚನೆ ಮಾಡಿ, ಒಂದ್ಸಾರಿ ನಿಮ್ಮನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಿರಿ. ನಮ್ಮ ಹುಡುಗರು ಯಾವ ರೀತಿ ಇದಾರ? ತುಂಬಾ ಹಠ ಮಾಡ್ತಾ ಇದಾರ್ರಿ, ಅವ್ರ ನಮ್ಮ ಮಾತು ಕೇಳ್ತಾ ಇಲ್ರಿ, ಅವರು ಒಳ್ಳೆ ಮಾರ್ಗದಲ್ಲಿ ಬರಬೇಕು, ಪ್ರಾರ್ಥನೆ ಮಾಡ್ರಿ. ಎಸ್, ನಾವು ಪ್ರಾರ್ಥನೆ ಮಾಡ್ತೀವಿ, ರೈಟ್. ಆದ್ರೆ ನೀವು ಸಹ ಕಲ್ಸ್ಬೇಕಲ್ಲ, ಕಲ್ಸ್ಬೇಕಲ್ಲ. ಮತ್ತೆ ಕಲಿಸದೆ ಕೇವಲ ನೀವೊಂದೇ ಪ್ರಾರ್ಥನೆ ಮಾಡ್ರಿ ಅಂದ್ರೆ ಸಾಲುತ್ತಾ? ಇಲ್ಲಲ್ರಿ. ಇವತ್ತು ದೇವರು ನಿನಗೆ ನನಗೆ ಏನ್ ಹೇಳ್ತಿದ್ದಾರ, ನಮಗೆಲ್ಲ ಏನೇ ಹೇಳ್ತಿದ್ದಾರ, ಅವರಿಗೆ ಕಲಿಸಿಕೊಡುವ ತಂದೆ ತಾಯಿಯಾಗಿರ್ರಿ. ಒಂದು ವೇಳೆ ನೀವೇ ವಾಕ್ಯ ಓದಿಲ್ಲ ಅಂದ್ರೆ, ನೀವೇ ದೇವರ ಒಂದು ಆಲಯಕ್ಕೆ ಬಂದಿಲ್ಲ ಅಂದ್ರೆ ಅವ್ರು ಬರ್ಲಿಕ್ಕೆ ಸಾಧ್ಯತೆ ಇದೆಯಾ? ಬರೋದಿಲ್ಲ ಅವರು ಕೂಡ. ಯಾಕೆ? ತಾಯಿಯಾಗಿ ನೀನೇ ಹೋಗ್ಲಿಲ್ಲ, ತಂದೆಯಾಗಿ ನೀನೇ ಹೋಗ್ಲಿಲ್ಲ, ತಾಯಿ ತಂದೆಯಾಗಿದ್ದುಕೊಂಡು ನೀವೇ ವಾಕ್ಯವನ್ನು ಓದಲಿಲ್ಲ, ಪ್ರಾರ್ಥನೆ ಮಾಡ್ಲಿಲ್ಲ, ಹಾಡುಗಳು ಹಾಡ್ಲಿಲ್ಲ, ಮತ್ತೆ ಮಕ್ಕಳಿಗೆ ಎಲ್ಲಿಂದ ಬರುತ್ತದೆ? ಅದಕ್ಕೆ ತಂದೆ ಏನು ಮಾಡುತ್ತಾನೋ, ತಾಯಿ ಏನು ಮಾಡ್ತಾಳೋ ಅವರನ್ನು ನೋಡಿ ಮಕ್ಕಳು ಆ ರೀತಿ ಮಾಡ್ತಾರೆ ಎಂಬುದಾಗಿ ಜ್ಞಾನೋಕ್ತಿಗಳಲ್ಲಿ ಬರೆಯಲ್ಪಟ್ಟಿದೆಲ್ಲ ದೇವರ ವಾಕ್ಯ. ಇವತ್ತು ಪ್ರಿಯ ಸಹೋದರಿ ಸಹೋದರನೇ, ನಿನ್ನ ಮಕ್ಕಳು ದೇವರ ಮಾರ್ಗದಲ್ಲಿ ನಡಿಬೇಕು ಎಂಬುದಾಗಿ ದೇವರು ಬಯಸುತ್ತಾನೆ. ಅವನು ದೇವರ ಮಾರ್ಗದಲ್ಲಿ ನಡೆದಾಗ ದೊಡ್ಡವನಾದ್ಮೇಲೆ ದಾರಿ ತಪ್ಪೋದಿಲ್ಲ. ಅವನು ದೇವರ ಮಾರ್ಗದಲ್ಲಿ ನಡಿಬೇಕಾದಂತ ಸಮಯದಲ್ಲಿ ದೊಡ್ಡವನಾದ್ಮೇಲೆ ನೀನು ಮುಪ್ಪಿನ ವಯಸ್ಸಲ್ಲಿ ಇದ್ದಾಗೂ ಸಹ ಅವನು ನಿನಗೆ ಏನ್ ಮಾಡ್ತಾನೆ? ಪ್ರೀತಿ ಮಾಡುತ್ತಾನೆ. ನಿನ್ನನ್ನು ಅನಾಥ ಆಶ್ರಮಕ್ಕೆ ಬಿಡೋದಿಲ್ಲ. ನಿನ್ನನ್ನು ಬಿಟ್ಟು ಅವನು ಬೇರೆ ಹಾ ಏನ್ ಮಾಡೋದಿಲ್ಲ, ಬೇರೆ ಮನೆಯನ್ನು ಮಾಡಿಕೊಳ್ಳೋದಿಲ್ಲ. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ಕಲಿಸಿಕೊಡ್ರಿ. ದೇವರು ನಮಗೆ ಮಕ್ಕಳನ್ನು ಕೊಟ್ಟಿದ್ದಾರೆ, ಅವರಿಗೆ ಕಲಿಸಿಕೊಡೋಣ. ಅವರು ಪ್ರತಿದಿನ ಪ್ರತಿದಿನ ಕಲಿಸಿಕೊಡುವಂತ ತಂದೆ ತಾಯಿಗಳಾಗಿರ್ಬೇಕು, ಮಕ್ಕಳಾಗಿರಬೇಕು. ಆ ರೀತಿ ನಿಮ್ಮನ್ನು ನೀವು ಸಿದ್ಧ ಮಾಡಿಕೊಡ್ರಿ, ಆ ರೀತಿ ನಿಮ್ಮನ್ನು ನೀವು ಕಟ್ಟಿಕೊಳ್ಳಿರಿ. ನಿಮ್ಮ ಕುಟುಂಬಗಳಲ್ಲಿ ಪ್ರತಿದಿನ ಏನಿರಬೇಕು? ದೇವರನ್ನು ಆರಾಧನೆ ಮಾಡತಕ್ಕಂಥ ಅಭ್ಯಾಸ ಇರಬೇಕು. ಪ್ರತಿದಿನ ವಾಕ್ಯ ಓದುವಂತ ಅಭ್ಯಾಸ ಇರಬೇಕು. ಪ್ರತಿದಿನ ಹಾಡುಗಳನ್ನು ಹಾಡುವ ಅಭ್ಯಾಸ ಇರಬೇಕು. ಆ ರೀತಿ ನಿಮ್ಮ ಕುಟುಂಬದಲ್ಲಿ ಇಲ್ಲ ಅಂದ್ರೆ ದೇವರು ಹೇಳ್ತಿದ್ದಾನೆ, ಇಂದಿನ ದಿನದಿಂದ ಆದ್ರೂ ನೀವು ಮುಂದುವರಿಸು, ಸ್ಟಾರ್ಟ್ ಮಾಡು ಎಂಬುದಾಗಿ. ಆ ರೀತಿ ನೀನ್ ತೀರ್ಮಾನ ತಗೊಳ್ತೀಯ, ತೀರ್ಮಾನ ಮಾಡ್ತೀಯ? ಆ ರೀತಿ ನಾನು ತೀರ್ಮಾನ ತಗೊಳ್ತೀನಿ, ಮಾಡ್ತೀನಿ ಎಂಬುವರಾಗಿ ಯಾರಾದ್ರೂ ಒಬ್ಬರು ನಮ್ಮ ಮಧ್ಯದಲ್ಲಿ ಇರೋದಾದ್ರೆ ನಿಮ್ಮ ಹಸ್ತಗಳನ್ನು ನೀವು ದೇವರಿಗೆ ಸಮರ್ಪಿಸಿಕೊಳ್ಳ್ರಿ. ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಪರಿಶುದ್ಧನೇ, ಸರ್ವಶಕ್ತನೇ, ಸ್ತುತಿಗಳ ಮಧ್ಯೆ ನಿರಂತರವಾಗಿ ವಾಸಿಸುವ ಆತನೇ, ನಿನ್ನ ನಾಮಕ್ಕೆ ನಾವು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಸ್ವಾಮಿ. ಈ ಒಂದು ಸಮಯದಲ್ಲಿ ಕರ್ತನೆ, ಮಕ್ಕಳನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಸಬೇಕು. ಆದ್ರೆ ಅನೇಕ ತಂದೆ ತಾಯಿಗಳು ಸ್ವಾಮಿ ತಮ್ಮ ಮಕ್ಕಳನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಸದೆ ಅನೇಕರು ಸ್ವಾಮಿ ಕೆಲಸ, ಉದ್ಯೋಗ, ವ್ಯಾಪಾರ ಅನ್ಕೊಂಡು ಸ್ವಾಮಿ ಲೋಕದಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದಾರೆ ಸ್ವಾಮಿ. ಆದ್ರೆ ನಿಮ್ಮ ವಾಕ್ಯದಲ್ಲಿ ನೋಡ್ತೀವಿ, ನಾವೇ ತಂದೆ ತಾಯಿಗಳಾಗಿರ್ತಕ್ಕಂಥ ನಾವೇ ನಮ್ಮ ಮಕ್ಕಳಿಗೆ ಪ್ರತಿದಿನ ನಿನ್ನ ವಾಕ್ಯವನ್ನು ಬೋಧಿಸಬೇಕು, ನಿನ್ನ ವಾಕ್ಯವನ್ನು ಕಲಿಸಬೇಕು ಸ್ವಾಮಿ. ಆ ರೀತಿ ಪ್ರತಿಯೊಂದೊಂದು ಕುಟುಂಬವನ್ನು ಕಟ್ರಿ ಎಂಬುದಾಗಿ ಪ್ರಾರ್ಥಿಸ್ತಾ ಇದೀವಿ ಸ್ವಾಮಿ. ಯಾರಿಗೆ ಜ್ಞಾನ ಇಲ್ಲವೋ, ಜ್ಞಾನ ಕಡಿಮೆ ಆಗಿದೆಯೋ ಸ್ವಾಮಿ, ಅಂತವ್ರಿಗೆಲ್ಲರಿಗೆ ಜ್ಞಾನ ಅನುಗ್ರಹ ಮಾಡಿಕೊಡು. ಅಂತವ್ರನ್ನೆಲ್ಲರನ್ನು ನೆನಪು ಮಾಡಿಕೊ ಸ್ವಾಮಿ. ಈ ಒಂದು ದಿನದಲ್ಲಿ ಸ್ವಾಮಿ, ಕೇವಲ ದೇವರು ನಮಗೆ ಮಕ್ಕಳನ್ನು ಕೊಟ್ಟಿದ್ದಾರೆ, ಅವರನ್ನು ನಾವು ಬೆಳೆಸ್ತಾ ಇದೀವಿ ಎಂಬುದು ಎಂಬುದಾಗಿ ನೆನೆಸಿ ಆಧ್ಯಾತ್ಮಿಕವಾಗಿ ಬೆಳೆಸ್ತಾ ಇಲ್ಲ ಸ್ವಾಮಿ. ನಮ್ಮನ್ನು ಕ್ಷಮಿಸು. ಆಧ್ಯಾತ್ಮಿಕವಾಗಿ ಬೆಳೆಸುವಂತ ಗುಣ, ಸ್ವಭಾವ, ಮನಸ್ಸು ಎಲ್ಲರಿಗೆ ಅನುಗ್ರಹ ಮಾಡಿಕೊಡು ಸ್ವಾಮಿ. ಎಲ್ಲರಿಗೆ ಸ್ವಾಮಿ, ಎಲ್ಲ ಕುಟುಂಬಗಳನ್ನು ಎಲ್ಲರನ್ನು ನಿನ್ನ ಪಾದದ ಬಳಿಯಲ್ಲಿ ಸಮರ್ಪಿಸ್ತಾ ಇದ್ದೇವೆ. ಎಲ್ಲರ ಮುಖಾಂತರ ನೀವು ಮಹಿಮೆ ಹೊಂದಿರಿ. ಎಲ್ಲರ ಮುಖಾಂತರ ಸ್ವಾಮಿ ನೀವು ಬರಬೇಕಾದಂತ ಆಶೀರ್ವಾದಗಳನ್ನು ಅನುಗ್ರಹ ಮಾಡಿಕೊಡಿ. ಪ್ರಾರ್ಥನೆ ಕೇಳಿದ್ದೀರಿ, ಉತ್ತರ ಕೊಡ್ತೀರಿ ಎಂಬುದಾಗಿ ಪ್ರಾರ್ಥನೆ ನಜರೇತಿನ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಸ್ವಾಮಿ. ಆಮೇನ್.